ನಮಸ್ಕಾರ ಆತ್ಮೀಯರೇ, ಶ್ರೀ ಲಲಿತಾ ಕಾಸ್ಮಿಕ್ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೂ ಸಹ ನಾನು ನಿಮ್ಮ Chetan DVG, master numerologist, reiki healer, tarot card reader ಮಾಡುವ ನಮಸ್ಕಾರಗಳು. ನೋಡಿ, ಇಂದಿನ ಸಬ್ಜೆಕ್ಟ್ ಯಾವ ರೀತಿ ಅಂತಂದರೆ ತುಂಬ ಅದ್ಭುತವಾದ ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು, ತುಂಬ ಅದ್ಭುತವಾದ ವಿಷಯ ಅಂತಲೇ ಹೇಳ್ಬೋದು. ಸೊ ಏನು ಅಂತ ಸಬ್ಜೆಕ್ಟ್ ಅಂತ ಕೇಳ್ತಾ ಇದ್ದೀರಾ? ಸೊ ನೋಡಿ, ಶ್ರೀಮಂತರು ಹಣವನ್ನು ಆಕರ್ಷಿಸುವ ಒಂದು ಸುಲಭವಾದ ಗುಟ್ಟು. ಗುಟ್ಟು ಯಾರು ಹೇಳ್ಕೊಡ್ತಾರೆ ಹೇಳಿ? ಶ್ರೀಮಂತರು ಏನಾದರೂ ಹೇಳ್ಕೊಡ್ತಾರ ಬಂದು ಈ ಥರ ಮಾಡ್ತಿದ್ದೀನಿ ಅದಕ್ಕೆ ಶ್ರೀಮಂತರಾಗ್ತಾ ಇದ್ದೀನಿ ಅಂತಂದು? ಯಾರು ಸಹ ಹೇಳೋದಿಲ್ಲ, ಹೇಳಿಕೊಡೋದು ಇಲ್ಲ. ಯಾಕೆಂದರೆ ಕೆಲವರಿಗೆ ಒಂದು ತರಹದ ವಿಚಾರ ವಿಷಯ ಮನಸ್ಸಲ್ಲಿ ಇರುತ್ತೆ. ಸೊ ಅದೇ ರೀತಿಲಿ ಯಾರು ಸಹ ಆ ಗುಟ್ಟನ್ನು ಹೇಳೋದಿಲ್ಲ. ಸೊ ಅದೇ ರೀತಿಲಿ ಎಲ್ರಿಗೂ ಸಹ, ಜನಸಾಮಾನ್ಯರಿಗೂ ಸಹ ಒಂದು ಈ ಹಣವನ್ನು ಆಕರ್ಷಿಸುವ, ಹಣವು ನಮ್ಮ ಹತ್ರ ಹುಡ್ಕೊಂಡು ಬರುವಂತಹ ಒಂದು ಗುಟ್ಟನ್ನು ಸಹ ಹೇಳಲಿಕ್ಕೆ ತುಂಬ ಕುತೂಹಲಕಾರಿಯಾಗಿದ್ದೇನೆ ನಾನು. ಅದನ್ನು ನೀವು ತಿಳ್ಕೊಂಡು ಜೀವನದಲ್ಲಿ ನೀವು ಸಹ ಹಣವನ್ನು ಸುಲಭವಾಗಿ ಆಕರ್ಷಿಸಿ. ಕೆಲವರಿಗೆ ಹೇಳೋಕ್ಕಾಗಲ್ಲ, ಒಂದು ದಿವಸದಲ್ಲೇ ಹಣ ಬರ್ಬೋದು, ಅಥವಾ ಒಂದು ವಾರದಲ್ಲೇ ಬರ್ಬೋದು, ಅಥವಾ ಒಂದು ತಿಂಗಳು ಬರ್ಬೋದು, ಅಥವಾ 3 ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು. ಸೊ ಕೆಲವೊಂದು ಏನಾಗುತ್ತೆ, ಅವ್ರ ಕರ್ಮನೆಲ್ಲ ಕಳ್ಕೊಂಡು ಬೇಗ ಹಣ ಆಕರ್ಷಿಸುವಂತಹ ಒಂದು ಸುಲಭವಾದ ಗುಟ್ಟು ಅಂತಲೇ ಹೇಳ್ಬೋದು. ಸೊ ನೋಡಿ, ನಾನು ಹೇಳೋ ಗುಟ್ಟಿದ್ದೆಲ್ಲ ಯಾವುದೇ ರೀತಿ ಪೂಜೆ ಪುನಸ್ಕಾರಗಳು ಯಾವುದೇ ಇಲ್ಲ. ಮೊದಲನೇದಾಗಿ ಹೇಳ್ಬಿಟ್ಟಿದ್ದೀನಿ. ಯಾಕೆಂತಂದರೆ ಏನು ಪೂಜೆ ಹೇಳ್ತಾರಪ್ಪ, ಏನು ಮಂತ್ರ ಜಪ ಹೇಳ್ತಾರೋ ಅದನ್ನೆಲ್ಲ ಮಾಡಬೇಕಾ, ಅದನ್ನ ಹೇಳೋದ್ರಿಂದ ಹಣ ಬರುತ್ತಾ ಅನ್ನೋದು ನಿಮ್ಮ ಮನಸ್ಸಲ್ಲಿರುತ್ತೆ. ಸೊ ನೋಡಿ, ಆ ಥರ ಯಾವುದೇ ರೀತಿ ಪೂಜೆ ಪುನಸ್ಕಾರದ ಹೇಳಲ್ಲ. ಸಿಂಪಲ್ ಆಗಿ ಪ್ರತಿದಿನ ಬಳಸುವಂತಹ, ಸುಲಭವಾಗಿ ಬಳಸುವಂತಹ, ಮನೆಯಲ್ಲಿ ಪ್ರತಿನಿತ್ಯ ಬಳಸ್ತಾ ಇರ್ತೀರ ಅಂಥರ ವಸ್ತುಗಳಿಂದ ಬಳಸುವಂತಹದ್ದು, ಅಥವಾ ನೀವು ಅದನ್ನು ರೆಮಿಡಿಯನ್ನು ಮಾಡಿಕೊಳ್ಳುವಂತಹದ್ದು ಸಹ ಆಗಿರ್ತದೆ. ಇದರಿಂದ ತುಂಬಾ ಹಣ ಆಕರ್ಷಣೆ ಆಗುತ್ತೆ. ಯಾಕೆಂದರೆ ವೈಯಕ್ತಿಕವಾಗಿ ನಾನು ಇದನ್ನು ಬಳಸಿದಂಥ, ಉಪಯೋಗಿಸಿದಂಥ, ಅದರ ಫಲಿತಾಂಶವನ್ನು ಪಡೆದಂತಹ ವೈಯಕ್ತಿಕ ವಿಡಿಯೋ ಆಗಿದೆ ಇದು. ಸೊ ಅದೇ ರೀತಿಲಿ ಎಲ್ರಿಗೂ ಸಹ ಜನಸಾಮಾನ್ಯರು ಇದರಲ್ಲಿ ತಿಳ್ಕೊಂಡು ಅವರು ಸಹ ಹಣವನ್ನು ಆಕರ್ಷಿಸಲಿ, ಅವ್ರಿಗೂ ಸಹ ಒಳಿತಾಗಲಿ ಅನ್ನೋ ಒಂದು ಯಾವ ರೀತಿ ಅಂತಂದರೆ ಮನಸ್ಸಿನ ಮೂಲಕ ಒಂದು ಹೇಳುವ ಭಾವನೆಯಾಗಿದೆ. ಸೊ ಅದೇ ರೀತಿಯಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ತಮ್ಮ ಮನೆಯಲ್ಲಿ ಎಲ್ಲರೂ ಸಹ ಬಾಡಿ ಲೋಷನ್ ಆಗಿರ್ಬೋದು ಅಥವಾ Bajaj almond drops hair oil ಆಗಿರ್ಬೋದು, ಇದನ್ನೆಲ್ಲ ಬಳಸ್ತಾ ಇರ್ತೀರ. ಸೊ ಸೆಂಟು ಸಹ ಆಗಿರ್ಬೋದು, ಇದನ್ನು ಸಹ ಬಳಸ್ತಾ ಇರ್ತೀರ. ಅದನ್ನು ಬಳಸ್ಕೊಂಡು ನೀವು ಹಣವನ್ನು ಆಕರ್ಷಿಸುವಂತಹದ್ದು ಸಹ ಆಗಿರ್ತದೆ. ಸೊ ನೋಡಿ, ಬಳಸ್ತಾ ಇದ್ದೀನಿ, ಆದರೆ ಹಣನೇ ಬರಲಿಲ್ಲ ಅಂತ ಒಂದೇ ಸರಿ ಯಾರೂ ಕೂಡ ದಿಗ್ಭ್ರಮೆ ಆಗ್ಬೇಡ್ರಿ, ಖಂಡಿತ ಬರುತ್ತೆ. ಕೆಲವೊಂದು ನಿಮ್ಮ ಕರ್ಮಗಳು ಮಾಡಿರ್ತಿರಲ್ಲ, ಸೊ ಅದನ್ನು ಕಳಿಬೇಕಾಗಿರುತ್ತೆ. ಅದೆಲ್ಲ ಕಳೆದು ತನ್ನಡಿ ಬಂದೇ ಬರುತ್ತೆ. ಸ್ವಲ್ಪ ಕಾಯಿರಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದು ಯಾವ ರೀತಿ ಬಳಸ್ಬೇಕು ಅನ್ನೋದನ್ನು ಒಂದು ವಿಚಾರನ ಹೇಳ್ತೇನೆ ನೋಡಿ. ಯಾವ ರೀತಿ ಬಳಸ್ಬೇಕಂದ್ರೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಣ್ಣೆಯನ್ನು ಅಥವಾ ಬಾಡಿ ಲೋಷನ್ ಅಥವಾ ಏನಾದರೂ ಪ್ರತಿಯೊಂದು ಘಮ ಘಮ ಅನ್ನುವ ಏನಾದರೂ ಸೆಂಟ್ ಆಗಿರ್ಬೋದು ಅಥವಾ ಪರ್ಫ್ಯೂಮ್ ಆಗಿರ್ಬೋದು, ಸೊ ಎಣ್ಣೆ ಆಗಿರ್ಬೋದು, ಇದನ್ನು ಬಳಸಿ ಯಾವ ರೀತಿ ನೀವು ಹಣವನ್ನು ಆಕರ್ಷಣೆ ಮಾಡ್ಬೋದು ಅನ್ನೋದನ್ನು ಇವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಇಲ್ಲಿದೆ ಅಲ್ಲ, ಈ ಎಡಗೈ ಮತ್ತು ಬಲಗೈ, ಇದನ್ನು ಶುಕ್ರ ಪರ್ವತ ಎಂದು ಕರೀತಾರೆ. ಸೊ ನೋಡಿ, ಈ ಶುಕ್ರ ಪರ್ವತ ಆಕ್ಟಿವ್ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಹಣ ಕೆಲವರು ನೋಡಿ, ಶ್ರೀಮಂತರ ಕೈ ಯಾರಾದರೂ ಶೇಕ್ ಹ್ಯಾಂಡ್ ಮಾಡಿದಾಗ ಅವರ ಕೈ ತುಂಬ ಮೃದುವಾಗಿರುತ್ತೆ, ಅವ್ರು ತುಂಬ ಕೈ ಯಾವಾಗಲೂ ಮೃದುವಾಗಿರುತ್ತೆ. ನೋಡಿ, ಯಾರಿಗಾದ್ರೂ ಶ್ರೀಮಂತರಾಗಿರ್ಬೋದು ಅಥವಾ ಅಫಿಷಿಯಲಿ ಜನರು ಏನಿರ್ತಾರೆ, ಉದ್ಧಾರ ಆಗಿರೋ ಜನರು ಏನಿರ್ತಾರೆ ಮತ್ತು ತುಂಬ ಸೂಕ್ಷ್ಮವಾಗಿ ಏನಿರ್ತಾರೆ, ಅಂಥವರ ಕೈಯನ್ನು ಮುಟ್ಟಿ ನೋಡಿ, ಖಂಡಿತವಾಗ್ಲೂ ಸ್ಮೂತ್ ಆಗಿರುತ್ತೆ, ಮತ್ತು ಎಣ್ಣೆ ಎಣ್ಣೆ ಆಗಿರುತ್ತೆ. ಸೊ ಇದು ಶ್ರೀಮಂತರ ಗುಟ್ಟು. ನೀವೇನು ಮಾಡ್ತೀರಾ ಅಂತಂದರೆ, ಉದಾಹರಣೆಗೆ ಹೇಳ್ಬಿಡ್ತೀನಿ ನೋಡಿ. ಈ ಥರ ಕೈಲಿ ಇಟ್ಕೊಂಡು, ಇದು ಶುಕ್ರ ಪರ್ವತ ಅಂತ ಹೇಳ್ತಾರೆ. ಈ ಶುಕ್ರ ಪರ್ವತಕ್ಕೆ ಈ ರೀತಿಲಿ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆಯನ್ನು ಹಚ್ಚಿ ಈ ಥರ ಇದು ಮಾಡಿಕೊಂಡು ಈ ಕಡೆ ಸಹ ಹಚ್ಚಬೇಕು. ಹಚ್ಚಿದಾಗ ಈ ಥರ ಕೈಯೆಲ್ಲ ಪೂರ್ತಿಯಾಗಿ ಉಜ್ಜಿಕೊಳ್ಬೇಕು. ಕೈ ಪೂರ್ತಿ ಇಲ್ಲಿ ಏನಿದೆ ಬೆರಳು ಸಂಧಿಯಲ್ಲೆಲ್ಲ ಸಂಪೂರ್ಣವಾಗಿ ಎಣ್ಣೆ ಹೋಗ್ಬೇಕು. ಮತ್ತು ಒಳ್ಳೆಣ್ಣೆ ಹಚ್ಬೇಡ್ರಿ ದಯವಿಟ್ಟು, ಒಳ್ಳೆಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ಯಾವುದೇ ಥರದ್ದು ಹಚ್ಬೇಡ್ರಿ, ಅದರಿಂದ ದುಡ್ಡು ಆಕರ್ಷಣೆ ಆಗಲ್ಲ. ಘಮಘಮಿಸುವ ಒಂದು ಸುಗಂಧವಾದ ಎಣ್ಣೆಯನ್ನು ಹಚ್ಚಿ ಈ ಥರ ಎಲ್ಲ ಕೈಗೆಲ್ಲ ಹಚ್ಚಬೇಕು. ತುಂಬ ಪೂರ್ತಿ ಮಸಾಜ್ ಮಾಡೋ ರೀತಿಲಿ ನಿಧಾನವಾಗಿ ಮಾಡಿ, ಮತ್ತು ಕೈ ಏನಾದರೂ ಮಾಡ್ಕೊಂಡಿರಿ ಈ ಥರ ಮಾಡಿ, ಈ ಥರ ಕೈ ತುಂಬ ಹಚ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾಗ ಈ ಥರ ಸ್ಮೂತ್ ಆಗುತ್ತೆ. ಮತ್ತು ಸ್ಮೂತ್ ಇನ್ನೊಂದೇನೆಂದರೆ ಮುಖ್ಯವಾಗಿ ಇಲ್ಲಿ ಏನು ಹಚ್ಚಿ ಇದು ಮಾಡ್ತೀರಾ, ಸೊ ಅದು ಮೈಂಡ್ಗೆ ಕನೆಕ್ಟ್ ಆಗುತ್ತೆ. ನೀವು ಇಲ್ಲೇನು ತಿಕ್ಕಿ ಉಜ್ಜಿ ಮಾಡ್ತೀರಲ್ಲ, ಇದು ಮೈಂಡ್ಗೆ ಕನೆಕ್ಟ್ ಆಗುತ್ತೆ. ಮೈಂಡು ಏನು ಯಾವ ರೀತಿ ಅಂತಂದರೆ, ನೀವು ಏನು ಹೇಳ್ತೀರ ಅದನ್ನು ಕೇಳುತ್ತೆ. ಸೊ ಇಲ್ಲಿ ಯಾವಾಗ ಸ್ಮೂತ್ ಆಗಿರ್ಬೋದು, ಸಾಫ್ಟ್ ಆಗಿರ್ಬೋದು, ಇದೆಲ್ಲ ಆಯಿತು ಅಂದರೆ ಮೈಂಡ್ಗೆ ಪಾಸಿಟಿವ್ ಎನರ್ಜಿ ಮತ್ತು ಪಾಸಿಟಿವ್ ಥಿಂಗ್ಸ್, ಪಾಸಿಟಿವ್ ಥಾಟ್ಸ್ ತಮ್ಮ ಮೈಂಡ್ಗಳಲ್ಲಿ ಹೋಗ್ತದೆ. ಕೆಲವರು ನೋಡಿ ಪಾಪ ಕೂಲಿ ಕಾರ್ಮಿಕರು ಇರ್ತಾರೆ, ಅವ್ರ ಕೈಯೆಲ್ಲ ಮುಟ್ಟಿ ನೋಡಿದರೆ ಖಂಡಿತವಾಗ್ಲೂ ರಫ್ ಇರುತ್ತೆ. ಸೊ ಶ್ರೀಮಂತರ ಕೈಯನ್ನು ಯಾರಾದರೂ ಶೇಕ್ ಹ್ಯಾಂಡ್ ಮಾಡಿ ನೋಡಿ, ಸುಮ್ಮನೆ ನಾನು ಹೇಳಿದ್ದೀನ ಅದಕ್ಕಾದರೂ ನೀವು ಅಬ್ಸರ್ವ್ ಮಾಡಿ ನೋಡಿ, ಖಂಡಿತವಾಗ್ಲೂ ಅವರ ಕೈ ಸ್ಮೂತಾಗಿರುತ್ತೆ ಮತ್ತು ಕೈ ಎಣ್ಣೆ ಎಣ್ಣೆ ಇರುತ್ತೆ. ಅವರು ಇದೆಲ್ಲ ಸೀಕ್ರೆಟ್ ಮಾಡ್ತಾ ಇರ್ತಾರೆ. ಸೊ ಆ ಶ್ರೀಮಂತರ ಗುಟ್ಟನ್ನು ತಿಳಿಸೋಕ್ಕೋಸ್ಕರ ಇಂದಿನ ವಿಡಿಯೋ ಮಾಡ್ತಾ ಇದ್ದೀನಿ. ಅಥವಾ ನಿಮಗೆ ನಾನು ಮನಿ ಆಯಿಲ್ ಅಂತಂದು ತರಿಸ್ಕೊಂಡಿದ್ದೀನಿ, ಸೊ ನಿಮಗೂ ಬೇಕು ಅಂತ ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದು ಯಾವ ರೀತಿ ಇದೆ ಅಂತ ಅಂದ್ರೂ ಸಹ ಎಣ್ಣೆ ತೋರಿಸ್ತೀನಿ. ಇದು ಮನಿ ಆಯಿಲ್ ಅಂತ ಬರುತ್ತೆ. ಸೊ ಇದು ಯಾರಿಗಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ತರಿಸಿ ಕೊಡೋ ವ್ಯವಸ್ಥೆ ಮಾಡ್ತಿದ್ದೀನಿ. ಇದು ವೈಯಕ್ತಿಕವಾಗಿ ಉಪಯೋಗಿಸ್ತಕ್ಕಂಥ ಎಣ್ಣೆ ಅಂತ ಹೇಳ್ಬೋದು. ಇಲ್ಲ ಇದೆಲ್ಲ ಆಗಲ್ಲ, ಇಷ್ಟೊಂದು ಏನು ಅಂತಂದು ಕೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತಂದರೆ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ Bajaj almond drops, hair oil ಆಗಿರ್ಬೋದು, ಅಥವಾ ನೀವು ಬಾಡಿಗೆ ಹಚ್ಚತಕ್ಕಂಥ ಲೋಷನ್ ಆಗಿರ್ಬೋದು, ಅದನ್ನು ಹಚ್ಚಿ ಖಂಡಿತವಾಗ್ಲೂ. ಬಟ್ ಯಾವಾಗಲೂ ಕೈ ಮಾತ್ರ ಸಾಫ್ಟ್ ಆಗಿರಬೇಕು, ಸಾಫ್ಟ್ ಆಗಿದ್ದು ಯಾವಾಗಲೂ ಮೃದುವಾಗಿರಬೇಕು. ಅವಾಗ ಐತಲ್ಲ ಹಣವು ಆಕರ್ಷಣೆ ಆಗ್ತದೆ, ಖಂಡಿತವಾಗ್ಲೂ ಹಣ ಆಕರ್ಷಣೆ ಆಗ್ತದೆ ಖಂಡಿತವಾಗ್ಲೂ. ನಿಮ್ಮ ಹತ್ರ ದುಡ್ಡು ಬರ್ತದೆ. ಯಾಕೆಂದರೆ ಇದು ವೈಯಕ್ತಿಕವಾಗಿ ನಾನು ಅನುಭವಿಸುತ್ತಿರುವಂತಹ ಪರಿಸ್ಥಿತಿ, ಹಣದ ಪರಿಸ್ಥಿತಿ. ಪರಿಸ್ಥಿತಿ ಅಂದರೆ ಬೇರೆ ತಿಳ್ಕೊಬೇಡಿ, ಇದು ಹಣದ ಪರಿಸ್ಥಿತಿ ಅಂತ ಹೇಳ್ಬೋದು. ಯಶಸ್ವಿಯಾಗಿದೆ, ಯಶಸ್ವಿ ಆಗ್ತಾ ಇದೆ, ಯಶಸ್ವಿ ಆಗ್ತಾ ಇದ್ದೇನೆ. ಸೊ ಎಲ್ರಿಗೂ ಸಹ ಈ ಗುಟ್ಟನ್ನು ಹೇಳಿದ್ದೇನೆ. ಸೊ ನೋಡಿ, ಈ ಗುಟ್ಟನ್ನು ತಾವೇ ಒಬ್ಬರು ಮಾತ್ರ ಅನುಭವಿಸ್ಬೇಡಿ. ಯಾಕೆಂತಂದರೆ ನಾನು ನಿಮಗೆ ಹೇಳಿದ್ದೀನಿ, ನಿಮಗೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೋಸ್ಕರ ಜನಸಾಮಾನ್ಯರಿಗೆ ಅಥವಾ ಗೊತ್ತಿಲ್ಲದೆ ಇರ್ತಕ್ಕಂಥ ಕೆಲವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿ ಎಲ್ರಿಗೂ ಸಹ ಉಚಿತವಾಗಲಿ ಸಿಗಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಹೇಳ್ತಿದ್ದೀನಿ. ಖಂಡಿತವಾಗ್ಲೂ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾಕೆಂತಂದರೆ ಅವರಿಗೂ ಸಹ ರೀಚ್ ಆಗಲಿ, ಅವ್ರಿಗೂ ಸಹ ಹಣವು ಆಕರ್ಷಣೆಯಾಗಿ, ಅವ್ರಿಗೂ ಸಹ ಯಾರು ಹೇಳಿದರು ಈ ಥರ ಅಂತಂದು ರೆಮಿಡಿ ಅಂತ ಹೇಳಿದಾಗ ದಯವಿಟ್ಟು ತಿಳಿಸಿ, ಇಲ್ಲ ಈ ಥರ ಒಳ್ಳೇದಾಗಿದೆ ಅಂತ ನೀವೇ ತಿಳಿಸ್ತೀರ ಮುಂದಿನ ದಿನಗಳಲ್ಲಿ. ಸೊ ಎಲ್ರಿಗೂ ಸಹ ಒಳ್ಳೇದಾಗಲಿ. ಬಟ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಿಮ್ಗೆ ಯಾರಿಗಾದರೂ ಮನಿ ಆಯಿಲ್ ಬೇಕು ಅಂತಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಧನ್ಯವಾದಗಳು. ಶುಭವಾಗಲಿ ಎಲ್ರಿಗೂ ಸಹ.
ಹರರುದ್ರಾಯ. ಓಂ ಶಿತಿಕಂಠಾಯ. ಓಂ ಭಸ್ಮಾಂಗಾಯ. ಓಂ.